ಹಾಯ್ ಎಲ್ಲ ವೀಕ್ಷಕರಿಗೆ, ಇವತ್ತು ಜಿ5ನಲ್ಲಿ ಹಿಂದಿಯಲ್ಲಿ ಇದ್ದಂಥ ಒಂದು ಹಿಸಾಬ್ ಬರಾಬರ್ ಅಂತಕ್ಕಂಥ ಮೂವಿಯ ಒಂದು ಹೊಸ ರಿವ್ಯೂವನ್ನು ತೆಗೆದುಕೊಂಡು ಬಂದೇನಿ. ಈ ಮೂವಿ ಏನಪ್ಪಾ ಅಂತ ಹೇಳಿದ್ರೆ, ಬ್ಯಾಂಕಿಗಳು, ಕೆಲವೊಂದು ಬ್ಯಾಂಕಿಗಳು ಹೇಗೆ ನಮ್ಮನ್ನು ಸ್ಕ್ಯಾಮ್ ಮಾಡ್ತಾವ ಅಂತಕ್ಕಂಥ ಸಣ್ಣ ಸಣ್ಣ ಅಂಶಗಳನ್ನು ಇದು ನಮಗೆ ಈ ಮೂವಿಯಲ್ಲಿ ನೋಡ್ತಕ್ಕಂಥದ್ದು ತಿಳಿಸುತ್ತೆ. ಈ ಒಂದು ಮೂವಿಯಲ್ಲಿ ಮಾಧವನವರು ಏನಪ್ಪಾ ಅಂದ್ರೆ ನಾಯಕ ಒಂದು ರೋಲನ್ನು, ಲೀಡ್ ರೋಲನ್ನು ಮಾಡಿದ್ದಾರೆ. ಇಲ್ಲಿ ಏನಾಗತ್ತಪ್ಪ ಅಂತ ಹೇಳಿದ್ರೆ, ಕೆಲವೊಂದು ಬ್ಯಾಂಕ್ಗಳು ಮಂತ್ಲಿ ಅಮೌಂಟನ್ನು 10, 20, 30 ಹಿಂಗೆ ಕಟ್ ಮಾಡ್ತಿರ್ತಾವ, ಅಥವಾ FD ಇಟ್ಟಾಗ ಏನಪ್ಪಾ ಅಂತ ಹೇಳಿದ್ರೆ ಒಂದು ದಿನದ ಇಂಟ್ರೆಸ್ಟನ್ನು ಕೊಡೋದಿಲ್ಲ. ಹಾಗೆ ಒಂದು ಬ್ಯಾಂಕ್ ಏನು ಮಾಡತ್ತಪ್ಪ ಅಂದ್ರೆ ಆ ರೀತಿ ಒಳಗೆ ಮಾಧವನ ಅಕೌಂಟಿಂದ ದುಡ್ಡನ್ನು ತೆಗೆಯುತ್ತೆ. ಮಾಧವನವ್ರು ಏನು ಮಾಡ್ತಾರಪ್ಪ ಅಂತ ಹೇಳಿದ್ರೆ, ರೈಲ್ವೆಯಲ್ಲಿ ಏನಪ್ಪಾ ಅಂದ್ರೆ ಟಿಕೆಟ್ ಕಲೆಕ್ಟರ್ ಆಗಿರ್ತಾರೆ. ಬಟ್ ಅದ್ರ ಜೊತೆಗೆ ಇಂಥ ಒಂದು ಕ್ಯಾಲ್ಕುಲೇಷನ್ಸ್ ಅನ್ನೆಲ್ಲ ಮಾಡ್ತಿರ್ತಾರೆ. ಅವರು ತಮ್ಮ ಅಕೌಂಟ್ಸ್ ಬಗ್ಗೆ ಹೋಗಿ ಮಾಹಿತಿನ ಆ ಬ್ಯಾಂಕಿನಲ್ಲಿ ಕೇಳ್ತಾರೆ. ಬ್ಯಾಂಕ್ನವರು ಅದನ್ನು ಸರಿಪಡಿಸೋ ಸಲುವಾಗಿ ಅವ್ರಿಗೊಂದು ಟಿವಿಯನ್ನು ಗಿಫ್ಟ್ ಕೊಟ್ಟು ಆ ಸಮಸ್ಯೆನ ಅಲ್ಲಿಗೆ ಬಗೆಹರಿಸುತ್ತೆ. ಅದರ ಜೊತೆಗೆ ಅವ್ರ ಜೊತೆಗೆ ಇಂಥ ಸಮಸ್ಯೆಗಳು ಬಂದವ್ರಿಗೂ ಕೂಡ ಒಂದು ಟಿವಿಯನ್ನು ಗಿಫ್ಟ್ ಕೊಟ್ಟು ಈ ಸಮಸ್ಯೆನ ಬಗೆಹರಿಸ್ತಾರೆ. ಬಟ್ ಮುಂದೆ ಏನಾಗತ್ತಪ್ಪ ಅಂತ ಹೇಳಿದ್ರೆ, ಈ ಸಮಸ್ಯೆಗಳು ಇರ್ತಕ್ಕಂಥ ಕೆಲವೊಂದು ಫೈಲ್ಸ್ಗಳು ಮಾಧವನವ್ರ ಕಡೆ ಬರ್ತಾವ, ಅಂದ್ರೆ ನಾಯಕನ ಕಡೆ ಬರ್ತಾವ. ನಾಯಕ ಅವಾಗ ಏನ್ ಮಾಡ್ತಾನಪ್ಪ ಅಂತ ಹೇಳಿದ್ರೆ, ಆ ಸಂಪೂರ್ಣ ಆದಂತ ಎಲ್ಲ ಲೆಕ್ಕಗಳನ್ನ, ಕ್ಯಾಲ್ಕುಲೇಷನ್ಸ್ ಅನ್ನೆಲ್ಲ ಹಾಕ್ತಾನೆ. ಅವಾಗ ಬ್ಯಾಂಕ್ನವ್ರಿಗೆ ಏನಾಗತ್ತಪ್ಪ ಅಂತ ಹೇಳಿದ್ರೆ, ಇವರ ಮೇಲೆ ಏನಪ್ಪಾ ಅಂತ ಹೇಳಿದ್ರೆ ಒಂದು ದ್ವೇಷ ಸ್ಟಾರ್ಟ್ ಆಗುತ್ತೆ. ನಾಯಕ ಮತ್ತು ಬ್ಯಾಂಕ್ ನಡುವೆ ಹೋರಾಟ ನಡೀತದೆ. ಕೊನೆಗೆ ಒಂದು ದಿನ ಏನಾಗತ್ತಪ್ಪ ಅಂತ ಹೇಳಿದ್ರೆ, ಮಾಧವನ ಮೇಲೆ ಅವರು ಅಟ್ಯಾಕ್ ಮಾಡ್ತಾರೆ. ಅಟ್ಯಾಕ್ ಮಾಡಿದಾಗ ಅಲ್ಲಿರ್ತಕ್ಕಂಥ ಸುತ್ತಮುತ್ತ ಜನ ಬಂದು ಆ ಮಾಧವನನ್ನ, ನಾಯಕನನ್ನ ರಕ್ಷಣೆ ಮಾಡ್ತಾರೆ. ಆ ನಾಯಕ ಏನ್ ಮಾಡ್ತಾನಪ್ಪ ಅಂತ ಹೇಳಿದ್ರೆ, ಆ ಜನ ಇದ್ದಂಥ ಸ್ಥಳಗಳಿಗೆ ಹೋಗ್ತಾನೆ. ಅಲ್ಲಿ ಅವನು ಹೇಳಿದಂಥ ಕೆಲವೊಂದು ಸಮಸ್ಯೆಗಳು ಕೆಲವೊಂದು ಜನ ಅರ್ಥ ಆಗಿರ್ತವೆ. ಅವ್ರು ಹೇಳ್ತಾರೆ, ಇಲ್ಲ ನಮ್ಮ ಅಮೌಂಟನ್ನು ಈಗ ಬ್ಯಾಂಕ್ ಕಟ್ ಮಾಡಿದ್ರೆ ಈ ರೀತಿ ಲಾಸ್ ಆಗುತ್ತೆ ಅಂತ ಹೇಳ್ತಾರೆ. ಅವಾಗ ಜನ ಎಚ್ಚೆತ್ಕೊಂಡು ಆ ಬ್ಯಾಂಕ್ನಲ್ಲಿ ಇಡೀ ಬ್ಯಾಂಕನ್ನು ಅಕೌಂಟನ್ನು ಕ್ಲೋಸ್ ಮಾಡ್ಸಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಒಂದ್ಸಲ ಬ್ಯಾಂಕ್ನಲ್ಲಿ ಅಕೌಂಟ್ ಕ್ಲೋಸ್ ಆಗಕ್ಕೆ ಸ್ಟಾರ್ಟ್ ಆದಂಗೆ ಆದಂಗೆ ಏನಾಗತ್ತಪ್ಪ ಅಂತ ಹೇಳಿದ್ರೆ, ಈ ಬ್ಯಾಂಕ್ ದಿವಾಳಿ ಆಗ್ಲಿಕ್ಕತ್ತದ, ಇಲ್ಲಿ ಯಾರು FD ಇರಬಾರ್ದು ಅಂತಕ್ಕಂಥ ಸೂಚನೆ ಹೊರಗೆ ಹೋಗ್ತಿರೋದ್ರಿಂದ ಇಡೀ ಬ್ಯಾಂಕ್ದ ಅಕೌಂಟ್ಸ್ಗಳೇ ಎಲ್ಲ ಕ್ಲೋಸ್ ಆಗ್ತಾ ಹೋಗುತ್ತೆ. ಅವಾಗ ಬ್ಯಾಂಕ್ ಏನಪ್ಪಾ ಅಂದ್ರೆ ಲಾಸ್ ಒಳಗೆ ಬರುತ್ತೆ. ಹೀಗೆ ಒಂದು ಬ್ಯಾಂಕಿನ ಸುತ್ತ, ನಮ್ಮ ಜನರ ಜೀವನ ಸುತ್ತ ಎನ್ನಲಾದ ಕಥೆಯ ಒಂದು ರೋಮಾಂಚನಕರವಾದಂಥ ಕಥೆಯ ಲೈನನ್ನು, ಕಥಾಹಂದರನ ಹೊಂದಿರತಕ್ಕಂಥದ್ದು ಹಿಸಾಬ್ ಬರಾಬರ್. ಎಲ್ಲರೂ ಹಿಸಾಬ್ ಬರಾಬರ್ ಅಂತಕ್ಕಂಥ ಒಂದು ಮೂವಿಯನ್ನು ನೋಡ್ರಿ, ಬಹಳ ಚೆನ್ನಾಗಿದೆ. ಇದರಿಂದ ಏನಪ್ಪಾ ಅಂತ ಹೇಳಿದ್ರೆ, ಯಾವ ರೀತಿ ಆದಂಥ ಸಾಮಾಜಿಕವಾಗಿ ಅಥವಾ ಸಮಾಜದಲ್ಲಿ ಯಾವ ರೀತಿಯಾಗಿ ಬ್ಯಾಂಕಿಗಳ ನಮ್ಮನ್ನ ಒಂದು ಹಂತದೊಳಗೆ ಇದು ಮಾಡ್ತವೆ ಅಂತಕ್ಕಂಥ ವಿಚಾರವನ್ನು ಈ ಮೂವಿಯಿಂದ ನಾವು ತಿಳಿಯಬಹುದು. ಎಲ್ಲರಿಗೂ ಧನ್ಯವಾದಗಳು.